ಅವನವನ ಅಪ್ಪ ಒಂದು ಉಂಡಾನು ಇಲ್ಲೋ, ಮುಂಜಾನೆ ಆರಾಮ್ ತಪ್ಪದಂಗೆ ಕೂತಿದ. ನಾ ಕೆಲ್ಸಿಗೆ ಹೋಗೋ ಮುಂದೆ ಹೇಳಿದ ಅಪ್ಪ ಉಣು ಅಂತ ಹೇಳಿ. ಏಪ್ಪ ಊಟ ಮಾಡಿದಿಲ್ಲ?
ಎಲ್ಲಿದು ಊಟ ಸುಳಿ ಮಗನ, ಮುಂಜಾನೆ ಹಿಡ್ದು ಭಾಳ ಅಂದ್ರೆ ಭಾಳ ತ್ರಾಸ ಆಗ್ಲತ್ತದ.
ಉಣ್ಬೇಕಿಲ್ಲಪ್ಪ, ಎಷ್ಟು ಹುಚ್ಚಿದ್ದಿ? ವೈಶಾಲಿ, ಏ ವೈಶಾಲಿ, ಏ ಇಲ್ಲಿ ಬಾಲಿ.
ಯಾಕ್ರಿ ಏನಾಯ್ತ?
ಏ ಎಷ್ಟು ಹುಚ್ಚಿದ್ದಿ? ಮುಂಜಾನೆ ಅಪ್ಪ ಊಟ ಮಾಡಿಲ್ಲ ಅಂತ ಊಟ ಮಾಡಿಸ್ಬೇಕಿಲ್ಲ?
ರೀ ಊಟ ಮಾಡ ತಂದಿನಿ, ಯಾಕೋ ಮಾಮಾರ ಒಂಥರ ಮಾಡತ್ತಾರ್ರಿ, ದಾರು ಗೀರು ಕುಡ್ದಾರಿ ನೋಡ್ರಿ.
ಹಾಂ. ಏ ದಾರು ಏನ್ ಕುಡಿತಾನ? ಅವನಿಗೆ ತಂದು ಕೊಡೋರ ಯಾರು ಇಲ್ಲಿ ಬಟ್ಯಾಗ?
ಒಂಥರ ಹುಚ್ಚುರ್ ಹುಚ್ಚುರ್ಗತ್ಲೆ ಮಾಡ್ಲತ್ತಾರ್ರಿ, ತ್ರಾಸ್ ಮಾಡ್ಕೊಳತ್ತಾರ ಅವ್ರಿ. ದವಾಖಾನಿಗಿರಿ ಒಯ್ರಿ, ಏನಾಗೈತ್ ನೋಡೋಣ.
ಕೇಳೋನ್ ಕಪ್,
ಊಟಾನು ಮಾಡಿಲ್ರಿ, ನಾಷ್ಟಾನು ಮಾಡಿಲ್ರಿ ಬೆಳಗ್ಗೆ.
ಕೇಳೋನ್ ಕಪ್ ಬಾ.
ಕೇಳ್ರಿ ನೋಡೋಣ.
ಅಪ್ಪ ಏನಾಗತ್ತಪ್ಪ ನಿನಗ?
ಹೊಟ್ಟೆ ಭಾಳ ತ್ರಾಸ ಆಗ್ಲತ್ತದ. ನಿಮ್ಮ ಅಕ್ಕ ನಿಮ್ಮ ತಂಗಿ ಫೋನ್ ಹಚ್ಚು ಯಪ್ಪ, ಯಾಕೋ ಸಂಕಟ ಸಂಕಟ ಆಗ್ಲತ್ತದ.
ತಂಗಿಗೆ ಅಕ್ಕ ಕರ್ಸ ಯಾಕ್ರಿ ಮಾಮಾರ್ ಹಿಂಗ್ಯಾಕ್ ಮಾತಾಡತ್ತಾರ? ಏನಾಗೈತೆ ಕೇಳ್ರಿ ನೋಡೋಣ, ಏನಾರ ತ್ರಾಸ ಆಗತೈತೇನು
ಯಪ್ಪ ಹಂಗ ಹುಚ್ಚುಚ್ಚು ಮಾಡಬೇಡ ನೀ. ಈಗ ದವಾಖಾನೆ ಹೋಗೋನು.
ದವಾಖಾನಿಗೆ ಯಾಕೋ ಸುಳಿ ಮಗ, ಭಾಳ ಅಂದ್ರೆ ಭಾಳ ತ್ರಾಸ ಆಗ್ಲತ್ತದ, ಪಟ್ಟಣ ಕರ್ಸು ಯಪ್ಪ,
ಏ ಅಪ್ಪ ಹಂಗ ಹುಚ್ಚುಚ್ಚು ಮಾಡಬೇಡ ನೀ. ಏಯ್ ಅವ್ನಿಗೆ ಏನಾರು ಒಂಜರ ಪಾನ್ಕಾರ ಮಾಡಿ ಕೊಡ್ಬೇಕಿಲ್ಲ?
ರೀ. ಏನ ಕೇಳೀನ್ರಿ, ಚಾ ಸಕಟ್ ಕುಡ್ಲೇನ್ರ ನನ್ನ ಏನು ವಲ್ಲತ್ತಾರ್ರಿ ಅವ್ರು.
ಪಾನ್ಕಾನು ಅಲ್ಲ ಚಾನು ಅಲ್ಲ ಅಂದನ.
ವಲ್ಲತ್ರಿ.
ಇವತ್ತು ಯಾಕೋ ಅಪ್ಪನ ಮುಖಾನ ಬೇರೆ ಆಗಿಲ್ಲ.
ಹೌದ್ರಿ, ಒಂಥರ ಆಗೇತ್ರಿ,
ಅವ ಗಪ್ಪ. ಫೋನ್ ಎಲ್ಲಿ ಇಟ್ಟಿದಿ?
ಮನ್ಯಾಗ ಐತ್ರಿ.
ಹಾಂ ಫೋನ್ ತೊಂಬ, ತಂಗಿಗೆ ಅಕ್ಕಗೆ ಫೋನ್ ಹಚ್ಚಿ ಕರ್ಸೋಣ ಅವ್ರಿಗೆ.
ನೋಡೋಣ ತಡ್ರಿ ಕರ್ಸೋಣತ್
ಹಾಂ ಕರ್ಸೋಣ ಯಪ್ಪ, ಕರೆಸ್ತೀನಿ ಗಪ್ಪು. ದವಾಖಾನಿಗೆ ಬೇಡತಿ ಬೇಡತಿ.
ಪಟ್ಟಣ ಫೋನ್ ಹಚ್ಚು.
ರೀ.
ಹಾಂ ಫೋನ್ ಹಚ್ತೀನಿ. ಹಾಂ ತಂದಿ.
ಹಿಡ್ರಿ ಫೋನ್ ಹಚ್ಚಿರಿ.
ಹಾಂ ತ
ಮಾಮ ರೀ, ಗಂಜಿ ಗಿಂಜಿ ತರ್ಲೇನ್ರಿ, ಕುಡಿತೀರೇನ್ರಿ ಸ್ವಲ್ಪ?
ಕೇಳು ಕೇಳು.
ಹಾ ರೀ, ಜರ ಕುಡೀರಿ, ಮುಂಜಾಡ್ದ ಏನು ತಿಂದಿಲ್ಲ ರೀ. ಮಾಮಾರ್ ಯಾಕೆ ಹಿಂಗ್ ಮಾಡತ್ತಾರ್ರಿ?
ಬ್ಯಾಡತ ದಮ್ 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 ಫೋನ್ ಹಚ್ಚ ದಮ್.
ಬ್ಯಾಡತ್ರಿ ಏನು ಹಚ್ಚಿರಿ ನೋಡೋಣ.
ಹಲೋ ತಂಗಿ, ಎಲ್ಲಿದ್ದೇವ? ಮನ್ಯಾಗ. ಇದು ತಂಗಿ, ಅಪ್ಪ ಬಾ ಹುಚ್ಚುಚ್ಚು ಮಾಡ್ಲತ್ತಾನವ. ಹಾ ಏನಾಗಿದೆ ಯಾರಿಕೂನ? ಅದೇ ನಿನ್ನ ಕರ್ಸಲಗತ್ತಾನ. ಮಾಮ ಕರ್ಕೊಂಡು ಬಂದ್ಬಿಡು ತಂಗಿನಿ. ಹಾ ಅಕ್ಕಾಗನು ಹಸ್ತಿ ಈಗ. ಹಾ ಇಡ್ಲಿವಾ? ಹಾ ಇಡು ಇಡು. ಅಪ್ಪ ತಂಗಿಗೆ ಹೇಳಿನಿ, ಬಟ್ ಸಂಗೀತಾಗನು ಹಚ್ಚಿರಪ್ಪ.
ಸಂಗೀತಾಗ ಹಚ್ಚತ್ತೀರೇನ್ರಿ?
ಹಾ ಆಕಿಗೂ ಹಚ್ಚನ್ ದೊಡಕಿ.
ಹ್ಞೂ ಹಚ್ಚಿ ನೋಡೋಣ.
ಅಕ್ಕ. ಹ್ಞೂ, ಅಪ್ಪಗ ಒಂಜರ ಆರಾಮ್ ತಪ್ಪದ ಅಕ್ಕ. ಹ್ಞೂ ಹ್ಞೂ ಅಕ್ಕ. ಹಾಂ ಹಾಂ ಅಕ್ಕ, ಅದೇ ನಿನಗೆ ಜೀವ ನೆನೆಸ್ಲಾಗ್ತದೈತೆ ಅಕ್ಕ, ಬಾ ಅಲ್ಲಕತ್ತಾನ. ಹಾಂ, ಪಾರ ಕರ್ಕೊಂಡು ಬಂದ್ಬಿಡು ಅಕ್ಕ. ಹಾಂ, ಆಯ್ತಾಯ್ತು ಅಕ್ಕ, ಆಯ್ತಕ್ಕ. ಅಪ್ಪ, ಅಕ್ಕಗ ತಂಗಿ ಫೋನ್ ಹಚ್ಚೀನಿ, ಏನು ಬರ್ತಾ ಅಂದಾರ, ನೀ ಜರ ಸಮಾಧಾನ ತೋ. ಅಪ್ಪ.
ಪಟ್ಟನ್ ಕರ್ಸು, ನನ್ಗೆ ಭಾಳ ಎದೆ ತ್ರಾಸ ಆಗ್ಲಕತ್ತದ.
ಏ ಅಪ್ಪ, ಹಂಗೆ ಹುಚ್ಚುಚ್ಚು ಮಾಡಬೇಡಿ, ಹೇಳಿದ ಫೋನ್ ಹಚ್ಚಿದ ಬರ್ತಾ ಅಂದಾರ.
ಏನಾಗತೈತ್ರಿ ಮಾಮಾರಿ?
ಪಟ್ಟನ್ ಕರ್ಸು, ಎದೆ ಭಾಳ.
ಹಾಸ್ಪಿಟಲ್ ಕಡೆ ಹೋಗೋಣ ನಡ್ರಿ, ಹೇಳ್ರಿ ದವಾಖಾನಿ ಹೋಗೋಣಂತ್ರಿ.
ಬ್ಯಾಡತಿ, ಇಲ್ಲಿ ಟೇಕ ಕೊಟ್ಕೊಡ್ರ ಅಂಕ. ಏ, ಒಂದ್ ಜರ ನೀರು ತಂದು ಕೊಡು ಅಪ್ಪ.
ಪಟ್ಟನ್ ಕರ್ಸು ಯಪ್ಪ, ಭಾಳ ತ್ರಾಸ ಆಗ್ಲತ್ತದ ಎದೆ.
ಏ ಅಪ್ಪ, ಬರ್ತಂದ್ರ ಅವರು.
ಭಾಳ ಅಂದ್ರೆ ಭಾಳ ತ್ರಾಸ ಆಗ್ಲತ್ತ, ಕರ್ಸು ಕರ್ಸು.
ಏ ಏನಾಗಲ್ಲ, ಹಿಂಗೆ ನೆಟ್ಕೊಂಡ್ರಿ ನೀ, ನೆಟ್ಕೊಂಡ್ರು ಬರ್ತಂದಾರ. ಈಗ ಬರ್ತಾರ ಅವರು, 10 ನಿಮಿಷನಾಗ ಬರ್ತಾರ ಹೇಳಿದ. ಏ ನೀರು ಕೊಡು ಅಪ್ಪ.
ತೋರಿ ನೀರ್
ಏ ಹಿಡಿಯಪ್ಪ, ನೀರು ಕುಡಿ.
ಇದು ಬ್ಯಾಡ.
ಏ ಅಪ್ಪ, ಹಂಗೆ ಮಾಡ್ಬೇಡಪ್ಪ.
ಕುಡೀರಿ ಮಾಮಾರಿ ನೀರ್ರಿ.
ಏ ಇವ ಎಲ್ಲಿ ಹೋಗ್ಯಾನ?
ಯಾರ್ರಿ?
ಇವ ಚಂದು ಎಲ್ಲಿ ಹೋಗ್ಯಾನ?
ಅವ್ರ ಹೊರ ಹೋಗ್ಯಾರ್ರಿ.
ಹೊರಗೆ ತಿರ್ಗಾಡ್ಲಕ್ ಹೋಗ್ಯಾನ?
ಹಾ ರೀ.
ಅವನು ಹುಚ್ಚುಳಿ ಮಗ ಎಂಥರ್ದಾಗೆ ಹೋಗ್ತಾನ ಅವ ಒಬ್ಬ. ದೊಡ್ಡ ಅಕ್ಕಗೆ ಹೇಳಿದಪ್ಪ, ಪಾರ್ ಕರ್ಕೊಂಡು ಬರ್ತಾನತ್ತ, ತಂಗಿನ ಹೊಂಟಾಳ, ಗಾಬ್ರಿ ಗಾಬ್ರಿ ಮಾಡಬೇಡಿ, ಸಮಾಧಾನ ಇರು. ಹಾ, ಜರ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬರ್ಲಿ. ಹಾ, ಒಂದ್ ಜರ ನೋಡ್ಕೊ ಅಪ್ಪ, ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬರ್ತಾ.
ನೀವೆಲ್ಲ ಹೊಂಟ್ರಿ ಈಗ ನನಗ್ ಬಿಟ್ಟಿಲ್ಲಿ.
ಏ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬರ್ತಾ, ತಂಗಿ ಬಂದಾಳ ನೋಡ್ಕೊಂಡ್ ಬರ್ತಾ.
ಮೊದ್ಲೇ ನನಗ್ ಅಂಜಿಕೆ ಬರಾತೈತ್ರಿ ಮಾಮಾರಿಗೆ ಏನಾರ ಆತೈತೆ ತಂದ
ಏ ಅಂಜ್ ಬೇಡ, ಅವನಿಗೇನಾಗ್ತದ, ಏನೂ ಆಗಲ್ಲ, ಗಪ್ ಕೊಡ್ರು.
ರೀ. ನಾನು ಬರ್ತೀನ್ರಿ.
ಏ ಬೇಡ ಬೇಡ ಬೇಡ. ಏ ಅಪ್ಪ, ಆಕಿ ಇರ್ತಾಳ, ಏನ್ ಬೇಕು ಕೇಳು, ಕೊಡ್ತಾಳ. ಹಾ, ಸಮಾಧಾನ ತೋ, ನಾ ಹೋಗ್ಬರ್ಲಿ.
ರೀ. ಡಾಕ್ಟರ್ ಇಲ್ಲೇ ಕರ್ಸ್ರಿ
ಡಾಕ್ಟ್ರಿ ಬೇಡ, ಡಾಕ್ಟ್ರಿ ಬೇಡ ಅಲ್ಲತ್ತನವ. ನೋಡೋಣ, ತಂಗಿಗೆ ಅಕ್ಕ ಕರ್ಸೋನು, ಆರಾಮ ಆಗ್ತದ ನೋಡೋಣ ಗಪ್ಪ. ನೀವಂಜರ ಆರಾಮ್ ತೋ, ಏನಾಗಲ್ಲ ನಿನಗ, ನೀವಂಜರ ನೋಡ್ಕೋತಿರು.
ರೀ. ಜಲ್ದಿ ಬರ್ರಿ ನೀವು.
ಏ ಜಲ್ದಿ ಬರ್ತಾರಲ್ಲ, ಹೋಗೋಣ. ಇವ ಬೆಲ್ಲ ಹೋಗೋಣ, ಯಾರು ಸುಳಿ ಮಗ ಒಟ್ಟ ಮನೆ ಕಡೆ ಇರಲ್ಲ. ಎಲ್ಲಿ ಹೋಗಿದ ಸುಳಿ ಮಗನ?
ಇಲ್ಲೇ ಇಟ್ಟಂಗಿ ಹೊಟ್ಲಕ್ ಹೋಗಿದ.
ಇಟ್ಟಂಗ ಏನ್ ಮಾಡ್ತೀಯ ಅಲ್ಲಿ? ಅಪ್ಪಾಗ ಆರಾಮಿಲ್ಲ, ಮುತ್ತಾಗ ಹುಚ್ಚುಚ್ಚು ಮಾಡ್ಲಾಕತ್ತಾನ. ಆಯ್ತು ಬಂದಾಳ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಕರ್ಕೊಂಡ್ ಬಾ.
ಹಿಂಗ?
ಹಾ, ಅವನು ಒಂದು ತಗದ ಮಾಡಲ್ಲ ಸುಳಿ ಮಗ, ಆ ಕಡೆ ಈ ಕಡೆ ತಿರ್ಗಾಡ್ಕೋತಿರ್ತಾನ ಚಂತಾನ.
ಹಾ, ಆಯ್ತಾಯ್ತು, ಹೋತು. ಹೋಗ್ ಬರ್ತಾನ.
ಏನ್ ಹೋಗ್ ಬರ್ತಿ, ಏನ್ ಊರಿಗೆ ಹೊಂಟಿದಿ? ಹೋಗ್, ಮುತ್ತಾಗ ಆರಾಮಿಲ್ಲ, ಅಕ್ಕ ಕರ್ಕೊಂಡ್ ಬಾ ಹೋಗಿ ಜಲ್ದಿ.
ಆಯ್ತಾಯ್ತು.
ಅದೇ ಸುಳಿ ಮಗ.
ಕೈತಾ ಬರ್ರಿ ಹೋಗುಮ.
ಏನು ಒಬ್ರು ಬಂದ್ರೆ ಸುಳಿ ಮಕ್ಳು ಕರ್ಲಿಕ್ಕೆ.
ಏನ್ ಹೇಳ್ತೀರಿ? ಲಗ್ನ ನಾದ್ ಏನಿಲ್ಲ, ಕರ್ಲಿಕ್ ಬರ್ಲಿಕ್ ನಮ್ಮ ಅಪ್ಪಗ ಆರಾಮಿಲ್ಲ ಅಂತ ಹೊಂಟಿವಿ ನಾವು.
ಮತ್ ಚಾಲು ಮಾಡ್ದೆ ಇಲ್ಲಿ ಬರ್ನ ಆಟ.
ಏನ್ ಮಾಡ್ರಿ, ನಮ್ಮ ಅಪ್ಪಗ ಆರಾಮಿಲ್ಲ ಅಂತ ಬರ್ಲಿಕತ್ತೀವ್ರಿ.
ನಿಂದು
ಏನ್ ನಾಟಕ ಚಾಲು ಮಾಡಮ್ರಿ?
ಊರಾಗ ನನ್ನ ಸುಮ್ಮ ಇರ್ತಿ, ಇಲ್ಲಿ ಬರ್ನ ಆಟ ಆಟ ಮಾಡ್ತೀನಿ.
ನಿಮ್ಮ ಮುತ್ತೆ ಸಾತಾರ ಜೀವಂತಾರನ?
ಏ ಮಾವ, ಹುಚ್ಚುಚ್ಚ ಮಾತಾಡ್ಬೇಡಿ, ಸೀದಾ ಮಾತಾಡು. ನಮ್ಮ ಮುತ್ತೆ ಜೀವನ ಸತ್ತಾನತ್ ಕೇತಿ ತೆಲ ಗುಮ್ಮತ್ತೇನೋ ಒಂದು.
ಏಯ್ ನೋಡು, ನೀ ಅಲ್ಲೇ ನಿಮ್ಮ ಅಣ್ಣನ ಮಗನು ಬೈಲಿಗತ್ತಾನ.
ನೀವೇ ಆಡ್ತಾರ ಮಾತಾಡಿದ್ರಿ, ಮತ್ತ ಅವ ಅಲ್ಲಾರ್ದ ಏನ್ ಮಾಡ ಹೇಳ್ರಿ. ಈಗ ಅದೆಲ್ಲ ಕಚ್ಚಿಡೋದ್ ಬಿಡ್ರಿ, ನಡ್ರಿ. ನಮ್ಮ ಅಪ್ಪ ಏನೋ ಆಗ್ಯದತ್ತ, ಅಲ್ಲಿ ಹೋಗಮ್ ನಡ್ರಿ. ಬರೀ ಇದೇ ಇಲ್ಲೇ ಮಾತ್ ಹೇಳ್ಕೊಂಡ್ ನಿಂತ್ರಿ ಹಂಗ.
ನಿನ್ನ ಕಣ್ಣಾಗ ನಾವೇ ಕಚ್ಚಡ ಆಗಿದೆ ಮೊದ್ಲ. ನಡಿ ನಡಿ. ಹೆಚ್ಚಿನ ಹೆಂಗಸ ಮಾಡ್ಕೊಂಡಂಗ ಆಗ್ಯದ.
ಮಾಮ, ನಮ್ ದೊಡ್ಡ ಅತ್ತೆ ಒಬ್ಬ ಹೊಂಟಾಳ, ಅಕ್ಕಿ ಒಬ್ಬಾಕಿ ಕರ್ಕೊಂಡ್ ಬರ್ತಾ.
ಬಿಟ್ಟು ನೋಡು ಮಗ ನಡ್ಬರ್ ಕೈಯ.
ನಡ್ರಿ ನಡ್ರಿ, ಯಾಕೆ ಇರ್ಲಕ್ಕ, ಹೋಗ್ ನಡ್ರಿ.
ಏ ದೋಸ್ತ, ಸ್ವಲ್ಪ ನಿಂದಿರ್ಸಿ ನಿಂದಿರ್ಸಿ, ಕೆಲ್ಸ ಅದ.
ಯಾಕೆ ದೋಸ್ತ, ಎಲ್ಲಿ ಹೊಂಟಿದೆ? ಎರಡು ಗಡ್ಬಲ್ ಹೊಂಟಿದಲ್ಲ?
ಏ ದೋಸ್ತ, ಬಂದ್ ಚಲೋ ಮಾಡ್ತು. ನಮ್ಮ ಮೊದ್ಲೇ ನಮ್ಮ ಮುತ್ಯಾಗ ಬೇರೆ ಆರಾಮಿಲ್ಲ, ಹಿನಾಗ ನಮ್ಮ ಸಣ್ಣತ್ತಿ ನಮ್ಮ ಮಾಮ ಇಬ್ರು ಕಾರ್ನಾಗ ಬಂದಾರ. ನಮ್ಮ ದೊಡ್ಡ ಅತ್ತಿ ಕರ್ಕೊಂಬರ ನಡಿ, ಸ್ವಲ್ಪ ಅರ್ಜೆಂಟ್ ನಡಿ ಹೋಗಮ್.
ಕೊಂಡ್ರು ನಿಮ್ಮ ಮುತ್ತೆ ಸಾಯ್ತಾನ ಉಳಿತಾನ?
ಯಾರಿಗೂ ಕೂನಪ್ಪ ಸೈತಾನ ಉಳಿತ, ನನಗಂತೂ ಗಾಬರಿ ಗಾಬರಿ ಆಗ್ಲತ್ತ. ನಡಿ, ನಮ್ಮ ಅತ್ತಿ ಕರ್ಕೊಂಬರಮ್.
ಅವ್ವ ಮಾಮ ಹೊಂಟೇನ.
ಹ್ಞೂ ಬರ್ತಾನ. ಮನಾರ್ 2 ಕಿಲೋಮೀಟರ್ ನಡ್ಕೋತ ಹೊಂಟಿದೆವು. ಈಗ ಹೊಂಟನ ಹುಚ್ಚನ ಹಾಟಿ ಒಯ್ದು ಕಿಸಿಂದ್ರ ನೋಡಿ 2 ಕಿಲೋಮೀಟರ್ ಬಂದ್ರು ಇನ್ನೂ ಬರಲ್ಲ ಏನ. ಹಾಂ ನೋಡು, ಈಗ ಹೊಂಟನ ಅಳ್ಳಾಡ್ಸತ್ ಹುಚ್ಚನ ಹಾಟಿ ಒಯ್ದು ಕಿಸಿಂದ್ರ.
ಬಂದ್ ಏತಿ ಬಾ, ನೀನು ಬಲ್ಲೆ ಹೊಂಟಿದ ಬಾ. ಅತಿ ಕುಂದ್ರ, ಗಾಡಿ ಮೇಲೆ ಹೋಗಮ್ಮ.
ಈಗ ಹೊಂಟಿದೆ ಮುಣ್ಯಾನಿ, ನಿನ್ನ ಹಾದಿ ನೋಡಿ ನೋಡಿ ಸಾಕಾಗಿ ನಡ್ಕೋತ ಹೊಂಟಿದ, ಕೂಸಿ ಹೊಂಟಿದ ಅಲ್ಲಿ ಹಿಡ್ದು.
ಅತಿ ಸಣ್ಣ ಅತ್ತಿ ಒಬ್ಬ ಹೊಂಟಿಳು, ನಡುವ ಮಾಮ ಜಗಳ ತಗದ, ಇಬ್ಬರು ಜಗಳ ಇತ್ತು, ಅದಕ್ಕೆ ನೀನು ಕರ್ಲಿಕ್ಕೆ ಹೊಂಟಿದೇನು.
ನೀವು ಅಪ್ಪ ಮಕ್ಕಳ ಎಲ್ಲಿ ಚಂದಿದ್ದೀರಿ ಅಪ್ಪ, ಬರೇ ಜಗಳದಾಗೆ ಬಂದಿರಿ ನೀವು ಒಟ್ಟು ಮಂದಿ.
ಕರ್ಲಿಕ್ಕೆ ಬಂದೇ ಅಲ್ಲತ್ತಿ, ನಡಿಲ.
ನೀ ಯಾವ ಹೇಳವ ಜಿಟ್ಟೆ ಅಂತ ನಾ ಹಳೆನ ಮಾತು ಕೇಳಿಲ್ಲ. ನಡಿ ನಡಿ ಹೋಗ್ ಕಡೆ.
ಯಾಕಡ ನಿಮ್ಮ ಅತ್ತಿ ಜರ ಶಿಸ್ತು ಮಾತಾಡ್ತಾಳಕಿ, ಹೇಳಕ್ ಬರ್ಲಿ.
ನನ್ನ ಮಾತಿ ಇದ್ರ ಮ್ಯಾಲ ಕುಂದ್ಸಲ್ಲ, ಸುಮ್ ನಡಿ ಹೋಗಮ್ಮ ಕಡೆ.
ನಡ್ರಿ ಅತ್ತಿ, ಬಿಸಿಲಾಗ ಜಲ್ದಿ ಹೋಗ ನಡ್ರಿ.
ಹೋರಿ ಹಾಟೆಗಳ ಹೋರಿ, ನಡ್ರಿ ಕಡೆ. ಎರಡು ಕಾಲಿ ಬಕ್ಕನ್ ಒಯ್ತಿ ನೋಡಿ ಇಬ್ರಿಗೆ.
ಅಲ್ಲೋ ನಿಮ್ಮ ಅತ್ತಿ ಅಡ್ಮಿಟ್ ಇದ್ದಂಗೆ ಕಾಣಿಸ್ತ, ಬೆನ್ನಾಗಿನ ಒತ್ತಡ ಹೋಗ ನಡಿ.
ನಡ್ರಿ ಕಡೆ. ಬಂದಾರ ಅಳ್ಳಾಡ್ಸೋತ್ ಇಲ್ಲಿ ತನ ಹೊಡಿಬೇಕು ಇವ್ರಿಗೆ ಗೂಟ.
ನೋಡು ಹ್ಯಾಂಗ ಕೂತಾನ ಸುಳಿ ಮಗ, ಉಂಡು ಕೂತಾರಂಗ. ಅವನಿಗೇನು ಬ್ಯಾನ್ ಆಗ್ಯದೇನ?
ಬಂದಲ್ ಹೋದಲ್ ಹಿಂಗೆ ಮಾಡಿದ್ರಿ, ನಮ್ಮ ಅಪ್ಪಗ ಆರಾಮಿಲ್ಲ, ಹಂಗ್ಯಾಕತ್ತೀರಿ?
ಯಪ್ಪ ಮಲ್ಲಪ್ಪ, ಎಲ್ಲರಿಗೂ ಹಚ್ಚಿ ಇಲ್ಲಪ್ಪ,
ಹೇಳಪ್ಪ. ಏ ಫೋನ್ ಹಚ್ಚಿನಪ್ಪ, ಹೊಂಟ್ರ ಅವರು. ಬರ್ತಾರೆ ಬರ್ತಾರೆ ಬರ್ತಾರ.
ಬಂದವ್ರಿಲ್ಲಪ್ಪ, ಜಲ್ದಿ ತೊಗೊಂಬಾರಪ್ಪ, ಕರ್ಕೊಂಬಾರು.
ಹ್ಞೂ, ಚಂದನ ಕಳಿಸಿದ, ದೊಡ್ಡ ಅಕ್ಕ ಕರ್ಕೊಂಡು ಬರ್ಲಕ್ಕ ಚಂದನ ಕಳಿಸಿದ. ಏ ಹೇಳು.
ಬರ್ತಾರ ಹೇಳ್ರಿ ಮಾಮಾರಿ, ಬರತಾರತ್ರಿ.
ಹಾ ಹಾ, ಬರ್ತಾರೆ ಬರ್ತಾರೆ, ನೀ ಏನ್ ಟೆನ್ಷನ್ ತಗೋಬೇಡ.
ನಿಮ್ಮ ಅಮ್ಮ ಹೋಗ್ಯಾನ್ರಿ ಕರ್ಯಾಕ.
ಹಾ ಹಾ ಹಾ, ಸಮಾಧಾನ ತೋ.
ತೊಂಬವು
ಗಪ್ರಿ ನೀ ಗಪ್ರಿ.
ಹ್ಞೂ.
ನೀರ್ ಕುಡಿದ್ರಿ ಏನ್ರಿ ಇನ್ನೊಂದಿಟ್ಟ?
ಏ ಬಂದ್ ನೋಡು, ತಂಗಿ ಬಂದಳು. ಯಪ್ಪ, ತಂಗಿ ಬಂದಳು, ತಂಗಿ.
ಬರ್ರಿ ಬರ್ರಿ.
ಏ, ಬಾ ತಂಗಿ ಬಾ.
ಯಪ್ಪ ಸರಿ ಹೇಳಪ್ಪ, ನಿನ್ ಬಳಿ ಎಲ್ಲ ಮಾತಾ ನಮ್ಮ ಅಪ್ಪಂಗ ಮಾತಾಡ್ತನ.
ಯಾಕ ತಂಗಿ?
ಯಪ್ಪ ಆರಾಮಿದಿಲ್ಲಪ್ಪ ನೀ? ಏನಾಗ್ಯದ ನಿನಗ? ಹಾ
ತಂಗಿ ತಂಗಿ ಬಂದೆವ, ಈ ಅಪ್ಪ ಸಾವು ನೋಡಿ ಬಂದೆವ.
ಹೇಳಪ್ಪ. ಬಂದಿನಪ್ಪ. ಹಂಗ ಹಂಗ
ಏ ಯಪ್ಪ, ಮಾತಾಡ್ಬೇಡಪ್ಪ.
ನನ್
ಅನ್ಬೇಡಪ್ಪ, ಯಪ್ಪ ಅನ್ಬೇಡ ಹಂಗ.
ಯಾಗೋವ ಏನು ಆಗಾಗತ್ತವ
ಏನ್ ಆಗಲ್ಲ ಹೇಳಪ್ಪ.
ಇಲ್ಲವ, ಏನವ
ಸಮಾಧಾನ ಮಾಡ್ಕೋತ, ಸಮಾಧಾನ ಮಾಡ್ಕೋ.
ಹಾಂ ಹಾಂ, ನೋಡು ಮಗ ನಾಟಕ ಹ್ಯಾಂಗ ಮಾಡ್ಲತ್ತಾನ ಮಗಳು ಬರ್ನ.
ಮಾಮ, ಅಪ್ಪಿಗೆ ಏನಾಗ್ಯದ ನೀ ಯಾರು ಕೇಳತ್ತ?
ಕೇಳೋಣ ಕೇಳೋಣ.
ಮೋಶರಿ ನೀವರ ಕೇಳ್ರಿ ಮಾಮಾರಿಗೆ ಏನಾಗೈತಿ, ಮುಂಜಾನೆ ಹಿಡ್ದು ಹಿಂಗೆ ಮಾಡತ್ತಾರಿ ಅವ್ರು.
ಹಾ ಕೇಳ್ತೇಳಣ್ಣ, ಇಬ್ಬರು ಗಂಡ ಹೆಂಡತಿದ್ ಎಲ್ಲಾ ಗೊತ್ತಾಗ್ಯದ ನನಗ. ನಮ್ಮ ಅಪ್ಪ ಸೈನಿಕ್ ಹೋದಾನು. ಯಪ್ಪ ದವಾಖಾನಿಗೆ ಹೋಗೋಣಪ್ಪ ನಾವು, ಆರೋಗ್ಯ ನೋಡ್ಕೊಳ್ಳೋ ಮೇಲೆ ಹೋಗಿ ಏನಂತಾರ ನೋಡೋಣ ಡಾಕ್ಟ್ರು.
ಹೇಳ್ರಿ ಮಾಮಾರಿ, ಕಾಕುನ್ ಮುಂದಾರ ಹೇಳ್ರಿ.
ದವಾಖಾನೆ ಏನು ಬೇಡವ, ನನ್ನ ಹಳೆ ಮೊಮ್ಮಗನಿ ತಂದೆ ಇಲ್ಲ, ನನ್ ತೋರ್ಸವ ಕಣ್ಣಾರ.
ಮಾಮಾರಿ ಹಳೆ ಮೊಮ್ಮಗ ಇಲ್ಲೇ ನಿಂತಾರ, ಯಾಕ್ರಿ ಕಾಣಿಸಾತಿಲ್ಲ ಏನ್ರಿ?
ಇಲ್ಲೇ ನಿಂತಾರಪ್ಪ, ಇಲ್ಲೇ ನಿಂತಾರ, ಇಲ್ಲೇ ಯಾರು ನೋಡು ಮುಂದ.
ಬರ್ರಿ ಮಾತಾಡ್ ಬರ್ರಿ ನೀವರ ರೀ.
ಬರ್ರಿ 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 ಯಪ್ಪ ಮೊಮ್ಮಗ
ಮಾಮ ಮಾತಾಡ ಅಪ್ಪಗ. ಮಾಮ ಕೇಳ, ಅಪ್ಪಗೆ ಏನಾಗ್ಯದ ಕೇಳು.
ಏನ್ ಅಲ್ಗತ್ತದ ಮಾಮ?
ತಳ ಕೂತ್ ಕೇಳ್ರಿಲ್ಲ ನೀವು, ನಿತ್ಯ ಕೇಳ್ತ್ರಿ.
ತಳ್ಕೊಂಡ್ರು ಮಾಮ, ಹೆಂಗ್ಯಾಕ್ ಮಾಡ್ಲತ್ತೀರಿ? ಕೇಳ ಕೇಳ ಅಪ್ಪ, ನಿನ್ ಜೋಡಿ ಮಾತಾಡ್ತಾನೆ ನೋಡೋನು.
ಕೂಡ್ರಿ ತಳಗ.
ಕೈ ಎದ್ದು ನಿಂತ್ರ ಕೇಳ್ಸಲ್ಲ ನಿಮ್ಮ ಅಪ್ಪಗ.
ಏ ಕೇಳ ಕೇಳಿ ಏನಾಗ್ಯದ ಕೇಳು.
ಬರೇ ಆಡ್ತಾರ ಮಾತಾಡ್ತಿರ್ ನೋಡ್ ನೀವು.
ಹೆಂಗೆ ನೋಡು ಮಾಮನ್ ದೋಟ ತಗದ.
ಹೆಣ್ಣು
ಏನ್ ಅಲ್ಗತ್ತದ ಮಾಮ, ನನ್ನ ಮುಂದರೆ ಹೇಳು.
ಹೇಳಪ್ಪ, ಮಾಮನ್ ಮುಂದೆ ಹೇಳಿ ಏನಾಗತ್ತದ?
ಹೊಟ್ಟಿ ತ್ರಾಸದ ಒಳೆ ಹೆಣ್ಣು ಕೊಟ್ಟಿ, ಒಂದು ಬೆನ್ನು ಕೊಟ್ಟು ನಿನ್ನ ಬಂಗಾರ ನನ್ನ ಮಗಳಿಗೆ ಕೊಟ್ಟಿನಿ, ಕಾಪಾಡ್ಕೋರು ಒಳೆ ನನ್ನ ಕಾಪಾಡ್ಕೋ,
ಹಾ, ಇರ್ಲಪ್ಪ, ಇರ್ಲಿ ಇರ್ಲಿ, ಸಮಾಧಾನ ತೋ
ಯಪ್ಪ.
ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊರಿ.
ನನ್ನ ಕಾಪಾಡ್ಕೋ.
ಯಪ್ಪ.
ಇರ್ಲಿ ಇರ್ಲಿ ಮಾಮ, ಕಾಪಾಡ್ಕೊತೇಳು, ನೀ ಸಮಾಧಾನ ತೊ.
ಹಾ ಹೇಳ ಮಾಮ, ನೀರ್ ಹೇಳು ಒಂದ್ ಜರ ಧೈರ್ಯ ಹೇಳ ಅಪ್ಪಗ.
ಇಲ್ಲಿ ಬಜ್ಜರ್ ಕೆಲಸ.
ಯಾಕ ಮಾಮ ಏನು?
ನಿಮ್ಮ ಅಪ್ಪಗ ಒಂದ್ ನೈಟಿ ಧಾರವಾಡ ಕುಡಿಸಿ ನೋಡ್ಬೇಕು ಹೇಳ್ತಾನೇನು.
ಏ ಮಾಮ ಏನ್ ಮಾತಾಡಕತ್ತಿದೀನಿ? ಏ ಇದಕ್ಕೆ ಬರ್ತೀರಿ ಎಲ್ಲಿ ನೀವು? ಹೋಗ್ ಹೋಗ್ ಕುಂಡ್ರೋಗು. ಅಲ್ಲಿ ನೋಡು, ದೊಡ್ಡ ಅಕ್ಕನು ಬಂದಳು.
ಈ ಸುಳಿ ಮಕ್ಳಿಗೆ ಸೊಕ್ಕೆ ಭಾಳ ಕಾಣ್ತದೆ. ಅವ್ನು ಈಗ ಸೈತನ ಹನ್ನೊಂದು ತಾಸು ಬಿಟ್ಟು ಸೈತನ ಅನ್ನಂಗ ಒಂದು ನೈಟಿ ಹಾಕಂದ್ರೆ ಸುಳಿ ಮಗ ನನಗೆ ಹಂಗೆ ಮಾತಾಡ್ತಾನೆ.
ತಮ್ಮ ಅತ್ತಿ ಬಂದಿಲ್ಲ?
ಯಪ್ಪ ಅತ್ತೆ ಎಲ್ಲಿ ಬರ್ತಾಳ? ನಮಗೆ ಕಿಮ್ಮತ್ತಿಲ್ಲಾರ್ದಂಗೆ ನನಗೆ ಇವನಿಗೆ ಬೈದು ಕಳಿಸ್ಯಾಳ. ಅಲ್ಲಿ ಹಿಂದೆ ಹೊಂಟಿರ್ಬೇಕು ನೋಡು, ನನಗೇನು ಗೊತ್ತಿಲ್ಲ.
ನಿನ್ನ ಅವ್ನು ಹೂಸುಳ್ಳಿ ಮಗನ ನಿನ್ನ ಕರ್ಕೊಂಡು ಬಾ ಅಂತೇಳಿ ಕಳಿಸಿದ್ದೆ, ಅಲ್ಲೇ ಬಿಟ್ಟು ಬಂದಿದ್ದೆ ಅತ್ತಿಗೆ. ಬಿಸಿಲಾಗ ಹ್ಯಾಂಗ ಬರ್ಬೇಕಾಕಿ? ಮೊದಲೇ ಹೊಯ್ಕೋತಾಳ, ಮೊದಲೇ ಉರ್ಕೋತಾಳ ನಮ್ಮ ಮ್ಯಾಗ ಅಕ್ಕಿ. ನಿನ್ನ ಅವ್ನು ಏನು ಮನುಷ್ಯ ಹುಟ್ಟಿಲ್ ಬಿಡು ಸುಳಿ ಮಗ.
ಯಪ್ಪ ನನಗೆ ಯಾಕೆ ಬೈತಿ? ಇಲ್ಲಿ ನಮ್ಮ ದೋಸ್ತ ಒಯ್ದಿ ನೋಡಿ ಕೇಳಿ ಇವನಿಗರೆ.
ಅವಂದಕ್ಕ ನನಗ ಇವನಿಗೆ ಕೂಡಿ ಅತ್ತಿ ಭಾಳ ಬೈದಾಳ.
ಹೊಯ್ದು ಹೊತ್ತಮ್ಮ ಆಕಿ ಮೊದಲೇ ಅಡಮುಟ್ಟಾಳ, ರಂಬಿಸ್ ಕರ್ಕೊಂಡು ಬರ್ಬೇಕಿಲ್ಲ. ಬಿಸಿಲಾಗ ಹ್ಯಾಂಗ ಬರ್ತಾಳೋ ಏನು ಸುದ್ದ. ಈಗ ಬರೋ ಮತ್ತೆ ಜಗಳ ಚಾಲು ನೋಡಾಕಿದು. ಏ ಆನ್ ಹೊಂಟಾಳಲ್ಲ
ಯಪ್ಪ ನೀವೇ ಕರ್ಕೊಂಬ, ನಮಗೆಲ್ಲ ನಡೆಯಲ್ಲ. ಓ ನೀನೇ ಬೇಕಾದ್ರೆ ಕರ್ಕೊಂಬ, ನಾವು ಹೋಗ್ತೇವು.
ಇವನು ಅವನು ಏನು ಅಡಮುಟ್ಟಾರ ಸುಳಿ ಮಕ್ಕಳು. ಅಕ್ಕ ಯಾಕ ಏಕ ಅಪ್ಪಗೆ ಭಾಳ ಆರಾಮ್ ತಪ್ಪದಕ್ಕ.
ಸರಿಯಾ ನಿನ್ನ.
ಮೊದಲಿನ ಚಟ ಬಿಟ್ಟಾಳತ ಮಾಡಿದ ಅವೇ ಅವೇನಾ. ನಡಿ ನಡಿ.
ಯಪ್ಪ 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 ಏಪ್ಪ ಯಪ್ಪ
ಯವ್ವ ಏವ ಈ ಅಪ್ಪ ನೋಡಿ ಬಂದೆವ್ವ ಮಗಳ. ಅವ್ವ
ಅಳ್ಬೇಡಪ್ಪ ನೀ ಅಳ್ಬೇಡ, ನಾ ಬಂದಿನಲ್ಲ, ಬಂದಿನ, ಏನ್ ವಿಚಾರ ಮಾಡ್ಬೇಡ, ನಿಂಗೇನಾಗಲ್ಲ. ಅಳ್ಬೇಡಪ್ಪ ನೀ, ನನ್ನ ರಾಜ ನೀ, ಅಳ್ಬೇಡ, ನಾ ಬಂದಿಲ್ಲ, ಆಯ್ತು, ಏನಾಗಲ್ಲ ನಿನಗರ. ಅಳ್ಬೇಡಪ್ಪ ನೀ, ನನ್ನ ಕೂಸು ನೀ.
ಬಂದೆಲ್ಲವ್ವ ಸಾಕು, ನಾ ಮತ್ತೆ ಬದುಕ್ತಾಗ ನಂಗವ್ವ.
ಯಪ್ಪ ನೀರ್ ಹೇಳು ಒಂದ್ ಜರ, ಏನಾಗಲ್ಲ ಅಂತ ಹೇಳು.
ಏನಾಗಲ್ಲ. ಯವ್ವ ಯವ್ವ ಕುಂದ್ರವ್ವ, ನೀ ಬಂದೆಲ್ಲ ಸಾಕು. ಯವ್ವ ಕುಂತ್, ನನ್ನ ಮಗ ನಿಂತ್ಕೊಂಡು ಬಂದಿಲ್ಲವ್ವ, ಸಾಕವ್ವ ಸಾಕು ಸಾಕು.
ದೋಸ್ತ ನಿಮ್ಮ ಅತ್ತಿ ಬಂದಾಳಲ್ಲೋ, ಆಯ್ತು ನೀ ಜಗಡಿ ಮೂಲೆ ಅದಪ್ಪ ಈಗ ನಿಮ್ಮ ಅಪ್ಪಿಗೆ ಬಿಟ್ರಿ ಕೇಳಕಿ.
ಯಾಕ ಏಕ
ಈ ಸಮಾಧಾನ ಐತೇನು ನಿನಗ?
ಏನಾಗ್ಯದಕ್ಕ ಈಗ? ಅಪ್ಪ ಅಪ್ಪ ಮಾತಾಡ್ದಿಲ್ಲ ನಿನ್ ಸಂಗಟ?
ಏನ್ ಮಾತಾಡ್ತಾನ, ಪೂರ್ತಿ ಗೇರ್ ಹತ್ತದಕ್ ಬಂದಾವ, ಈ ಕರ್ಲಿಕ್ ಬಂದಿದೀನಿ.
ಏರತ್ತವ
ಗೇರ್ ಹತ್ತದಂಗೆ ಅವ ನೋಡ ಹೆಂಗ ಹಾಕೂತಾನವ.
ಯಪ್ಪ ಯಪ್ಪ ಅಕ್ಕ ಬಂದಾಳ ನೋಡು, ಮಾತಾಡಿದಾರ.
ಮಾತಾಡಪ್ಪ ಭಗವಂತ ನನ್ನ ಬಾಬಾ ಅಲ್ಲಿ ಇರ್ತಾಳ, ನನ್ನ ಮಕ್ಕಳು ಹೊತ್ತು ಬಂದಾರ, ಸಾಕಪ್ಪ ಸಾಕು.
ಯಪ್ಪ
ಯಪ್ಪ
ತಮ್ಮ ನಿಮ್ಮ ಮುತ್ತೆ ಸಾತ್ಕ ಅಂತ ಹೆಂಗೆ ಬೈಕೊಳತ್ತಾರ ಎಲ್ಲರೂ ಸುಳಿ ಮಕ್ಕಳು.
ಗಪ್ರಿ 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 ಗಪ್ರಿ. ಏ ತಮ್ಮ, ಆ ಹಲಿಯವ್ರು ಇದಕ್ಕೆ ಹೇಳ್ರು, ಆ ಅಪ್ಪ ಎಪ್ಪಸ್ಕೊಂಡ್ರು ಅಪ್ಪ ಅಪ್ಪ ಯಪ್ಪ ಏ ಅಪ್ಪ ಅಪ್ಪ ಯಪ್ಪ ಎದ್ದು ಓಡಾಡು ಯಪ್ಪ ಜನ.
ಏ ಮುತ್ತೆ ಹೇಳು.
ಯಪ್ಪ.
ನೋಡು ಮುತ್ತೆ. ಏ ಮುತ್ತೆ, ಏ ಮುತ್ತೆ ಹೇಳು. ಮುತ್ತೆ ಹೋದ, ಮುತ್ತೆ ಹೋದ.
ಭೀಮಾ ಭೀಮಾ ತಂಗಿ, ಅಪ್ಪ ತಮ್ಮ ಈ ಕಡೆ ಬರ, ಬರಿ ಕಡೆ. ತಮ್ಮ, ಆ ಹಲ್ಲಿಗೆಯವರಿಗೆ ಏನು ಊರಾಗ ಹೋಗಿ ಜರ ಹೂವಿನ ಹಾರ ತೊಗೊಂಬರ್ರಿ.
ಹಾಂಪ್ಪ, ಆಯ್ತಾಯ್ತಪ್ಪ,
ಏನು ಊರಾಗೆಲ್ಲ ಸುದ್ದಿ ಮುಟ್ಟಿಸ್ರಪ್ಪ.
ಆಯ್ತಪ್ಪ, ಹೇಳ್ತೇವೆ ತಗೋಪ್ಪ ಎಲ್ಲ ಕಡೆ.
ಹೋರಿ ಹೋರಿ, ಹಾಂ ಹೋರಿ ಹೋರಿ. ಮಾಮ, ಏ ಮಾಮ, ಮಾಮ, ಅಪ್ಪ ಮಾಮ.
ಸರಿ, ಇದೇ ತಕ್ಕೆ ಚಂದ ನೋಡ್ಕೊಂಡಿಲ್ಲ, ಈ ಟಕ್ಕಿ ಬಿದ್ದು ಅದ ಹತ್ರ ಏನು ಆಗದ ಹೋಗದ.
ನೋಡ್ಕೊಂಡಿಲ್ಲ ಮಾಮ, ನೋಡ್ಕೊಂಡಿಲ್ಲ ಮಾಮ, ಈಗ ಮಾತಾಡ್ಬೇಡ.
ನಡ್ರಿ ನಡ್ರಿ.
ಬಂಗಾರಂಗ ನೋಡ್ಕೊಂಡಿನೋ ಯಪ್ಪ ನಮ್ಮ ಅಪ್ಪಗ. ಯಪ್ಪ ಬಾ ಕಾಳಜಿ ಮಾಡಿದ್ವು ಮಾಮ.
ಆಯ್ತು ಆಯ್ತು, ಸಮಾಧಾನ ತಗೋ. ಹೋದ್ ನೀವ ಏನು ಹೊಳ್ಳಿ ಬರಲ್ಲ.
ಏನ್ ಸಮಾಧಾನ ತೋರ್ಸೋ.
ಹಾಂ, ಸುಳಿ ಮಗ ಎಷ್ಟು ನಾಟಕ ಮಾಡ್ತಾನೆ, ಸುಮ್ಮ ಹೇಳ್ತಾನೆ ಏನು ಖರೆ ಹೇಳ್ತಾನೆ ಯಾರಕ್ಕೂ ನೀವು.
ಹೋದಲ್ಲೋ ಯಪ್ಪ, ನನಗೇನು ಹೇಳಿಲ್ಲಲ್ಲೋ ಯಪ್ಪ.
ಯಪ್ಪ ಏನಂದಳ್ಯೋ ಯಪ್ಪ, ಎಲ್ಲ ಅಣ್ಣಿಗೆ ಬರೆದು ಕೊಟ್ಟಲ್ಲೋ ಯಪ್ಪ, ಆಸ್ತಿ ಮಗಳಿಗಂದ ಏನು ಇಟ್ಟಿಲ್ಲಲ್ಲೋ ಯಪ್ಪ. ಯಾ ಮಾಡೋದು ಯಪ್ಪ, ಯಾರಿಗೆ ಅಪ್ಪ ಅಂದಲ್ಲೋ ಯಪ್ಪ. ನಾ ಈಗ ಅಣ್ಣ ಬ ನೋಡಲ್ಲೋ ಅಪ್ಪ ಈಗ ನನಗೆ.
ಮಾಮ ನಮಗ್ ಬಿಟ್ಟು ಆದಲ್ಲ ಮಾಮ, ನಮಗ್ ಯಾರೀಗ ನಮಗ್ ಪರದೇಶಿ ಮಾಡುವ ಆದಲ್ಲ ಮಾಮ. ನಾ ಯಾರಿಗ್ ಚಾ ತಂದು ಕೊಡ್ಲಿ, ಯಾರಿಗ್ ಊಟ ಕೊಡ್ಲಿ ಮಾಮ?
<laughs> No, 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 no. <laughs> No, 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 no.
ಸರಿ.
ಈಗ ಬಂದಾನ ಇವ.
ಏ ಮಾಮ, ನಿನ್ ಮಗಳಿಗೆ ಆಸ್ತಿ ಕೊಡ್ತಾ ಇದ್ದೀನಿ, ಕೊಡ್ಲಾರ್ದೆ ಸತ್ತಲೋ ಮಾಮ.
ನೋಡ್ಯಪ್ಪ, ನಮಗ ಹತ್ತರಿ ಇವ ನೋಡಿ ಆಸೀದ ಮಾತಾಡ್ತಾನೋ ಯಪ್ಪ ಯಪ್ಪ. ಹೇಳ್ಯವ ನಿನ್ನ ಗಂಡಗ.
ಸುಮ್ಕೊಂಡ್ರಿ, ನಮ್ಮ ಅಪ್ಪ ಸತ್ತಾನ ನಾವ್ ಅಳುಗತ್ತೀವಿ, ನಿಮಗ ಆಸ್ತಿ ಬೇಕಾಗ್ಯದ ಹೊರಗಡೆ ಮುಂದಕ್ಕ.
ಯಪ್ಪ, ಏ ಯಪ್ಪ,
ಈ ನೆನಪಾಗಿ ನಾನು ಯಪ್ಪ ನಿನಗ.
ಯಕ್ಕ ಅಪ್ಪ ಹೋದ ಯಕ್ಕ ತಂಗಿ, ಅಪ್ಪ ತಂಗಿ ಎಬಸ ಅವನಿಗೆ ಎಬಸು. ಏ ಉಂಡ ನಿಲ್ ಕೇಳ, ನಿಮ್ಮ ಮಾಮ ಕೇಳು, ಯಾಕೆ ಕೂತ ನೋಡಿ ಗೋಟ್ ಕೂತಂಗ.
ನೀವೇ ಕೇಳ್ರಿ, ನನಗ್ ಕೇಳ್ ಕೇಳ್ ಸಾಕಾಗೈತಿ.
ಯಪ್ಪ
ತಮ್ಮ ನನಗ ಆಸ್ತಿ ಕೊಡ್ತಾ ನಿನಗ ಕೊಟ್ಟ ನೀಲೋ ಯಪ್ಪ.
ಯಕ್ಕ, ನೀನ್ ಇದ್ದು 4 ಎಕರೆ ಆಸ್ತಿ ನನ್ನ ಹೆಸರಿಗೆ ಮಾಡ್ಯಾನ ಯಕ್ಕ.
ನಂದಿದ್ದು ನಿನಗ ಮಾಡ್ಯಾನ ತಮ್ಮ. ನಾವೇನು ವೈಕೋತ ಹೋಗನು ತಮ್ಮ.
ಅಣ್ಣ ಅಕ್ಕ ಎಲ್ಲ ನಿಮ್ಮಂದಿ ಕಚ್ಚಾಡ್ಲಿಕತ್ತೀರಿ, ನನಗೇನ್ ಇಟ್ಟು ಹೋಗ್ಯಾನ ನಮ್ಮ ಅಪ್ಪ ಹೇಳ್ರಿ ಅಪ್ಪ.
ಏ ಬಿಡೋ ದೋಸ್ತ, ಬಿಡೋ ಬಿಡೋ. ಏ ದೋಸ್ತ ಬಿಡೋ.
ಏ ಸರ ಮಲ್ಲಪ್ಪಣ, ಏನು ನೀವೇ ಅಳ್ಕೋತ ಕುಂಡಿರ್ತೀರಿ? ನಿಮ್ಮ ಅಪ್ಪನ ಮುಂದಿನ ಕಾರ್ಯಗಿರ ಮಾಡ್ತೀರಿ? ನಡ್ರಿ ತಮ್ಮ, ನಡ್ರಿ, ಹೇಳ್ರಿ ಹೇಳ್ರಿ, ಹಂಗೆ ಹೇಳ್ರಿ ಹೇಳ್ರಿ.
ನಮ್ಮ ಅಪ್ಪ ಗೊತ್ತಿಲ್ಲ, ಕದಕದ್ ರೊಕ್ಕ ಕೊಡ್ತೀಯಲ್ಲ ಮುತ್ಯ. ಏ ಮುತ್ಯ, ಹೇಳು ಮುತ್ಯ. ಏ ಮುತ್ಯ, ಏ ನಮ್ಮ ಮುತ್ಯ ಎತ್ತಬೇಡ್ರಿ, ನಮ್ಮ ಮುತ್ಯ ಎತ್ತಬೇಡ, ಏ ನಮ್ಮ ಮುತ್ಯ ಎತ್ತಬೇಡ, ಮುತ್ಯ, ಮುತ್ಯ, ಏ ಮುತ್ಯ, ಮುತ್ಯ.
No, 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 no.
ಮಲ್ಲಪ್ಪಣ, ನಿಮ್ಮ ಅಪ್ಪ ಸೈಲಾರೇನು ಒಯ್ದು ಗೋರೆಗಿಡ್ಬೇಕತ್ತೇನು? ನಿಮ್ಮ ಅಪ್ಪ ಸತ್ತಿಲ್ಲ, ನಡಿಯಲ್ಲಿ.
ಸತ್ತಿಲ್ಲ.
ಹಾ ನಡಿ.
ಯಪ್ಪ, ನಿನಗೇನೋ ಇಲ್ಲ ಯಪ್ಪ, ನಾವ್ ಎಷ್ಟು ಗಾಬರಿ ಆಗಿದ್ವಿ ಯಪ್ಪ.
ನಿಮ್ಮ ಮಗ ಸ್ವಸ್ಥರ ಎಟ್ ಕಾಜಿದ್ದಿರತ್ತ ಇಟ್ಟ ಜೀವ ಇಟ್ಟಿದ್ ನಿಮ್ ಮ್ಯಾಗ. ನನ್ನ ಜೀವ ತಗ್ಲಿಕ್ ಹೊಂಟಿರ್ಲಿ ನೀವು ಆಸ್ತಿ ಕಲಾಗ. ನಿಮ್ ಮಗ
ಯಪ್ಪ.
ಮಗಳ, ನೀನ್ ಏನ್ ಬೇಕಾದ ಎಲ್ಲ ಕೊಡ್ತೀನಿ ಸಣ್ಣ ಮಗಳ. ಯವ್ವ, ಏನ್ ಬೇಕಾದ ಎಲ್ಲಾ ಕೊಡ್ತೀನಿ. ಅಪ್ಪನ ಸಾವು ಬಯಸ್ಬೇಡ್ರಿ ಯವ್ವ ಸಸಿ.
ಏನೂ ಆಗಿಲ್ಲ ಹೇಳ್ರಿ ಮಾಮಾರಿ, ಆಸ್ತಿ ತಗೊಂಡ್ ಏನ್ ಬೇಕ್ರಿ? ನೀವು ಚಲೋ ಇರಿ ಸಾಕಷ್ಟೇ.
ನೀ ಚಂದಿರ್ ಸಾಕು ಯಪ್ಪ, ನೀ ಏನ್ ಕೊಟ್ಟರು ಅಟ್ಟೆ, ಕೊಡ್ಲಿಲ್ಲ ಅಂದ್ರು ಅಟ್ಟೆ ಯಪ್ಪ.
ಈ ಮಗ ನಾಟಕ ಮಾಡ್ಯಾನ. ಏ ನೈಟ್ ಹೋಗಿ ಮಾತಾಡ್ಸಬೇಕು ಇಲ್ಲ, ಸುಳಿಮ ಸಿಟ್ಟಿ ಬರ್ತಾನ. ಮಾಮ, ನಿನಗೇನೂ ಆಗಿಲ್ಲ ಮಾಮ?
ಇಲ್ಲ ಪಾಳ್ಯ, ಸತ್ತಿದ ಊರೆಲ್ಲ ಮೆರವಣಿಗೆ ಮಾಡ್ಕೊಂಡಿದ್ದಲ್ಲೋ ರಾಜ್ಕುಮಾರ. ಹೆಣ್ಣು ಕೊಟ್ಟಿನ ಬೆನ್ನು ಕೊಟ್ಟಿನೋ ಪರಮಾತ್ಮನ್ ಸಾವು ಬಯಸಿ ಮಾವಗ ಕುರ್ಸಾಲೆ ಹಣ ಕುರ್ಸಾಲೆ.
ಹೆಣ್ಣು ಕೊಟ್ಟಿರು ಬಾಬಾ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ.
ಧನ್ಯವಾದಗಳು.
ಧನ್ಯವಾದಗಳು.